ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮೂರು ಹುಡುಗ Jayasurya. Hagaribommanahalli ಯಲ್ಲಿ ಇವತ್ತೊಂದು ವಿಶೇಷ ಕಾರ್ಯಕ್ರಮ ನಡೆದಿತ್ತು. ದಲಿತ ಹಕ್ಕುಗಳ ಸಮಿತಿ ಕರ್ನಾಟಕದ ವತಿಯಿಂದ ರಾಜ್ಯ ಮಟ್ಟದ ಕಾರ್ಯಾಗಾರ ಕಾರ್ಯಕ್ರಮವನ್ನು ಹಗರಿಬೊಮ್ಮನಹಳ್ಳಿಯ ರಾಮನಗರದಲ್ಲಿರುವಂತಹ ಗುರುಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. S C S P T S P ಯೋಜನೆ ಅಡಿಯಲ್ಲಿ ಬಂದಂಥ ಎಲ್ಲ ಅನುದಾನಗಳನ್ನು ಸಮರ್ಪಕವಾಗಿ ಸಂಪೂರ್ಣವಾಗಿ ಸಮರ್ಪಕ ಜಾರಿಗಾಗಿ ಒತ್ತಾಯಿಸಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಕೂಡ ತರಬೇತಿಯನ್ನು ಪಡೆಯೋದಕ್ಕೆ ಕಾರ್ಯಕರ್ತರು ಬಂದಿದ್ದರು. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯದ ಮತ್ತು ದೇಶದ ಹಾಗೂ ಜಿಲ್ಲೆಯ ದಲಿತ ಜನಾಂಗದ ಅಭಿವೃದ್ಧಿಗೋಸ್ಕರ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೆ ಮತ್ತು ಆ ಒಂದು ಯೋಜನೆ ಅಡಿಯಲ್ಲಿ ಸಿಗ್ತಿರುವಂತಹ ಸೌಕರ್ಯಗಳನ್ನು ಪಡೆಯೋದಕ್ಕೆ ತುಂಬ ಜನ ಗಣ್ಯರು ಈ ಒಂದು ವೇದಿಕೆ ಮುಖಾಂತರ ಕರೆಯನ್ನು ನೀಡಿದರು. ಬನ್ನಿ, ಈ ಒಂದು ಕಾರ್ಯಕ್ರಮ ಹೇಗಿತ್ತು ಅನ್ನೋದ್ರ ಬಗ್ಗೆ ನೀವೆಲ್ಲರೂ ಕೂಡ ಸೇರ್ಕೊಂಡು ನೋಡ್ಕೊಂಡು ಬರೋಣ.
ಹೆಗಲಿಗೆ ಹೆಗಲು ಕೊಟ್ಟು ದುಡಿಯಿರೋ, ಬನ್ನಿರೋ ಬನ್ನಿರೋ.
ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮವನ್ನು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಉದ್ಘಾಟನೆ ಮಾಡಿದ ನಂತರದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿಗಳನ್ನು ರಾಜ್ಯದ ಕಾರ್ಯದರ್ಶಿಯಾದಂಥ ರಾಜಣ್ಣನವರು ಹೇಳಿದರು.
ಇವತ್ತಿಗೆ ನಮ್ಮ ದೇಶದಲ್ಲಿ ಒಂದು ವರ್ಷದಲ್ಲಿ ಒಂದು ಲಕ್ಷ ಹತ್ತು ಸಾವಿರ ದೌರ್ಜನ್ಯ ಪ್ರಕರಣಗಳು ನಡೀತವೆ. ರಾಜಸ್ಥಾನದಲ್ಲಿ ಅತ್ಯಂತ ಹೆಚ್ಚು ಪ್ರಕರಣಗಳು ನಡೀತವೆ ಅಂತೇಳಿ ಒಂದು ವರದಿ ನಮಗೆ ತಿಳಿದು ಬರುತ್ತೆ. ಆದರೆ ಇದಕ್ಕೆ ಶಿಕ್ಷೆ ಏನಾಗ್ತಾ ಇದೆ ಅಂತೇಳಿ ನೋಡಿದ್ರೆ ಮೂರಿಂದ ನಾಲ್ಕು ಜನಕ್ಕೆ ಆಗ್ತಾ ಇದೆ. ಎಷ್ಟರಲ್ಲಿ ನೂರು ಪ್ರಕರಣಗಳು ನಡೆದ್ರೆ ಮೂರರಿಂದ ನಾಲ್ಕು ಪ್ರಕರಣದಲ್ಲಿ ಮಾತ್ರ ಶಿಕ್ಷೆ ಆಗ್ತಾ ಇದೆ. ಅದರಲ್ಲಿ ನಾವು ಗಮನಿಸಬೇಕಾಗಿರುವಂತದ್ದು ನಮ್ಮ ಕೊಪ್ಪಳದಲ್ಲಿ ಮುರುಕುಂಬಿಯಲ್ಲಿ ನಡೆದಂತ ಒಂದು ಘಟನೆಗೆ ತೀರ್ಪು ಒಂದು ಬಂದಿದೆ ಇತ್ತೀಚೆಗೆ. ತೊಂಬತ್ತೆಂಟು ಜನರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ನಮ್ಮ ದೇಶದ ಚರಿತ್ರೆಯಲ್ಲೇ ಹಿಸ್ಟಾರಿಕಲ್ ಅಂತ ನಾವೇನ್ ಕರಿತೀವಿ, ಚಾರಿತ್ರಿಕ ಅಂತ, ಅದು ಒಂದು ಘಟನೆ. ತುಮಕೂರು ಜಿಲ್ಲೆಯಲ್ಲಿ ಹೊನ್ನಮ್ಮ ಅಂತ ಹೆಣ್ಣು ಮಗಳನ್ನ ಇಡೀ ಊರು ಜನ ಸೇರ್ಕೊಂಡು ಕೊಲೆ ಮಾಡ್ತಾರೆ. ಆ ಪ್ರಕರಣದಲ್ಲಿ ಇಪ್ಪತ್ಮೂರು ಜನಕ್ಕೆ ಜೀವಾವಧಿ ಶಿಕ್ಷೆ ಆಗಿದೆ. ಈ ಎರಡು ಪ್ರಕರಣಗಳು ಕೂಡ ಇಡೀ ನಮ್ಮ ದೇಶದ ಗಮನವನ್ನ ಸೆಳೆದಿದೆ ಅನ್ನೋದನ್ನ ನಿಮ್ಗೆ ನಾನು ತರಲಿಕ್ಕೆ ಇಷ್ಟಪಡ್ತೇನೆ. ಆದ್ರೆ ಇತ್ತೀಚೆಗೆ ನಮ್ಮ ರಾಜ್ಯ ಸರ್ಕಾರ ಮೂವತ್ಮೂರು ವಿಶೇಷ ಪೊಲೀಸ್ ಠಾಣೆಗಳನ್ನ ತೆರೆದಿದ್ದೀವಿ, ನಾವು ದಲಿತರಿಗೆ ರಕ್ಷಣೆ ಕೊಡ್ತೀವಿ ಅಂತ ಹೇಳಿ ಇವತ್ತು ಸರ್ಕಾರ ಹೇಳ್ತಾ ಇದೆ. ಇವತ್ತು ಹೊಸಪೇಟೆಯಲ್ಲಿ ಒಂದು ಠಾಣೆ ಆಗಿದೆ ಅಂತ ನಾನು ಕೇಳಿದ್ದೀನಿ, ಕೇಳ್ಪಟ್ಟಿದ್ದೀನಿ. ಆದ್ರೆ ರಾಜ್ಯ ಸರ್ಕಾರ ಇದುವರೆಗೂ ಅಲ್ಲಿಗೆ ಸಿಬ್ಬಂದಿ ಕೊಟ್ಟಿಲ್ಲ, ಯಾವುದೇ ಸಲಕರಣೆಗಳನ್ನು ಕೊಟ್ಟಿಲ್ಲ. ಇವತ್ತು ನಾವು ದೇಶದಲ್ಲಿ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅವರು ಬಿಜೆಪಿ ಸರ್ಕಾರ ಬಂದ ಮೇಲೆ ದೌರ್ಜನ್ಯ ಪ್ರಕರಣಗಳು ಮಿತಿಮೀರಿ ಇವತ್ತು ನಡೀತಾ ಇದ್ದಾವೆ ದೇಶದಲ್ಲಿ. ಹೇಳಲಿಕ್ಕೆ ಸಾಧ್ಯವಿಲ್ಲದಂತ ಒಂದು ಪ್ರಕರಣಗಳು ಇವತ್ತು ನಮ್ಮ ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಆದ್ರೆ ಇವತ್ತು ಪೊಲೀಸ್ ಠಾಣೆಗೆ ಹೋದಂತ ಒಬ್ಬ ದಲಿತರಿಗೆ ನ್ಯಾಯ ಸಿಗ್ತಾ ಇದೆಯಾ? ಖಂಡಿತವಾಗ್ಲೂ ಸಿಗ್ತಾ ಇಲ್ಲ.
ಯಾರು ದೌರ್ಜನ್ಯಕ್ಕೊಳಗಾಗಿದ್ದಾರೋ ಒಂದು ಕಂಪ್ಲೇಂಟ್ ತಗೊಂಡೋದ್ರೆ ಆ ಹೊಡೆದವನ ಇನ್ನೊಂದು ಕಂಪ್ಲೇಂಟ್ ಅನ್ನು ತಗೊಳ್ತಾರೆ ಪೊಲೀಸರು, ಕೌಂಟರ್ ಕೇಸ್ ಅಂತ ಹೇಳಿ ಆಗ್ತಾ ಇದೆ. ಆದ್ರಿಂದ ಇವತ್ತು ದಲಿತರಿಗೆ ನ್ಯಾಯವೇ ಸಿಕ್ಕದಂಗಾಗಿದೆ. ಬೀದರ್ನ ಘಟನೆಯಿಂದ ಹಿಡಿದು ಚಾಮರಾಜನಗರದ ನೀರುಬಾಗಿಲು ಗ್ರಾಮದಲ್ಲಿ ನಾನೇ ಹೋಗಿ ಅಲ್ಲಿ ಪಾದಯಾತ್ರೆ ಮಾಡಿದ್ವಿ, ಒಂದು ಹೋರಾಟ ಎಲ್ಲ ಮಾಡಿದ್ವಿ. ಇವತ್ತು ಒದೆ ತಿಂದ ಪೊಲೀಸ್ ದಲಿತರ ಮೇಲೆ ಕೌಂಟರ್ ಕೇಸ್ಗಳನ್ನ ಹಾಕಿ ಅವರನ್ನ ಜೈಲಿಗೆ ಕಟ್ಟುವಂತ ಕೆಲಸವನ್ನ ಪೊಲೀಸ್ನವರು ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಿಮ್ ಗಮನಕ್ಕೆ ನಾನು ತರಲಿಕ್ಕೆ ಇಷ್ಟಪಡ್ತೇನೆ.
ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ್ದಂತಹ ಹಂಪಿ ವಿಶ್ವವಿದ್ಯಾಲಯದ ಹಿರಿಯ ಪ್ರಾಧ್ಯಾಪಕರಾಗಿರುವಂತಹ ಚಿನ್ನಸ್ವಾಮಿ ಸುಸೋಲೆ ಅವರು ಉದ್ಘಾಟನಾ ನುಡಿಗಳನ್ನು ಹೇಳಿದರು. ಬನ್ನಿ ಅವರ ಉದ್ಘಾಟನಾ ನುಡಿಗಳನ್ನು ಕೇಳ್ಕೊಂಡು ಬರೋಣ.
ತರಬೇತಿ ಕಾರ್ಯಾಗಾರದಲ್ಲಿ ದಲಿತ ಹಕ್ಕುಗಳು ಅಂದ್ರೆ ಏನು? ಮೊದಲು ಮೂಲಭೂತ ಪ್ರಶ್ನೆ ಇದು. ದಲಿತ ಹಕ್ಕುಗಳು ಎರಡು ತರ ಇವೆ. ದಲಿತ ಹಕ್ಕುಗಳು ಎರಡು ತರ ಇದೆ. ಒಂದು ಜೀತ ಮಾಡುವ ಹಕ್ಕು, ಇನ್ನೊಂದು ಜೀತ ಮುಕ್ತರಾಗುವ ಹಕ್ಕು. ಪಾರಂಪರಿಕವಾಗಿ ಜೀತ ಮಾಡ್ಕೊಂಡು ಬಂದ್ರೆ ಹಕ್ಕು ನಿಮಗೆ ಗೊತ್ತಿದೆ, ಪಾರಂಪರಿಕವನ್ನು ತೆಗೆದು ಜೀತ ಮುಕ್ತರಾದ ಹಕ್ಕು ನಿಮಗೆ ಗೊತ್ತಿಲ್ಲ. ನಿಮಗೆ ಸ್ವಾತಂತ್ರ್ಯ ಭಾರತ ಗೊತ್ತಿಲ್ಲ, ಸಂವಿಧಾನ ಭಾರತ ಗೊತ್ತಿಲ್ಲ. ನೀವು ಅಂತಂದ್ರೆ ಅಯ್ಯೋ ನಮ್ಗೆ ಯಾಕೆ ಸ್ವಲ್ಪ ಓದು ಬರ ಎಲ್ಲ ನಿಮ್ಮಂತವರಿಗೆ, ಇದು ಈ ಹಕ್ಕು ಗೊತ್ತು ನಿಮ್ಗೆ. ನಾವಿರೋದೇ ದನ ಕಾಯಕ್ಕೆ ಅನ್ನೋ ಒಂದು ಹಕ್ಕು ಗೊತ್ತು ನಿಮ್ಗೆ. ನಾವಿರೋದೇ ಜೀತ ಮಾಡಕ್ಕೆ ಹಕ್ಕು ಗೊತ್ತು ನಮ್ಗೆ. ನಾವಿರೋದೇ ದೇವ್ರ ಪೂಜೆ ಮಾಡಕ್ಕೆ, ಬೆಂಕಿಂಗ್ ಕಟ್ಟಕ್ಕೆ, ಕಸ ಗುಡ್ಸಕ್ಕೆ ಹಕ್ಕು ಗೊತ್ತು ಹೊರತು ಇದಲ್ಲ. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಐವತ್ತರಲ್ಲಿ ಜಾರಿಗೆ ತಂದ ಸಂವಿಧಾನದಲ್ಲಿ ನನಗೆ ಮೂಲಭೂತ ಹಕ್ಕನ್ನು ಕೊಟ್ಟಿದ್ದಾರೆ. ಬದುಕುವ ಹಕ್ಕು, ಮಾತನಾಡುವ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಚುನಾವಣೆಯಲ್ಲಿ ಓಟಾಕುವ ಹಕ್ಕು, ಪ್ರತಿನಿಧಿಯಾಗಿ ಸ್ಪರ್ಧಿಸುವ ಹಕ್ಕು, ಶಿಕ್ಷಣ ಪಡೆಯುವ ಹಕ್ಕು, ಉದ್ಯೋಗ ಪಡೆಯುವ ಹಕ್ಕು, ಭೂಮಿ ಪಡೆಯುವ ಹಕ್ಕು, ಸಮಾನತೆ ಬಯಸುವ ಹಕ್ಕು, ಎಲ್ಲರಿಗಿಂತ ಹೆಚ್ಚಾಗಿ ಈ ದೇಶದ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಆಗುವ ಹಕ್ಕು. ಈ ಹಕ್ಕುಗಳ ಬಗ್ಗೆ ನಮಗೆ ಗೊತ್ತೇ ಇಲ್ಲ. ಯಾಕಂದ್ರೆ ಎಪ್ಪತ್ತೊಂಬತ್ತು ವರ್ಷದ ಪ್ರಜಾಪ್ರಭುತ್ವ ಭಾರತದಲ್ಲಿ ನಾನು ಇನ್ನೂ ಕಂಡುಕೊಂಡಿರೋದು ನನ್ನ ಪಾರಂಪರಿಕ ಹಕ್ಕುಗಳನ್ನೇ ಹೊರತು, ಉದಾಹರಣೆಗೆ ಎಲ್ಲಮ್ಮನಿಗೆ ಹಿಂಗ್ ಮಾಡಬೇಕು, ಉಲ್ಗಮ್ಮನಿಗೆ ಹಿಂಗ್ ಮಾಡಬೇಕು, ಗಾಳಮ್ಮನಿಗೆ ಹಿಂಗ್ ಮಾಡಬೇಕು, ಸುಡ್ಗಾಡಮ್ಮನಿಗೆ ಹಿಂಗ್ ಮಾಡಬೇಕು, ಈ ಹಬ್ಬಗಳ ಹಕ್ಕುಗಳನ್ನು ಮಾತ್ರ ಪ್ರತಿಪಾದನೆ ಮಾಡ್ತಾ ಹೊರತು ನೀವು ಕಾಟಾಚಾರಕ್ಕೆ ಬಂದು ಸ್ವಾತಂತ್ರ್ಯ ದಿನಾಚರಣೆ ಗಣರಾಜ್ಯೋತ್ಸವಕ್ಕೆ ಬಂದು ಹೋಗ್ತಿರೋ ಹೊರತು ನೀವು ನಿಜಕ್ಕೂ ದಲಿತ ಹಕ್ಕುಗಳು ನಿಮ್ಗೆ ಏನು ಅಂತ ಗೊತ್ತಿದೆಯಾ? ಏನೆಲ್ಲ ಗೊತ್ತಿದೆ ಸಂವಿಧಾನದಲ್ಲಿ ನಮ್ಗೆ? ಈ ಸಂವಿಧಾನದ ಮೂಲಭೂತ ಹಕ್ಕುಗಳನ್ನ ನಾನು ಹೆಂಗ್ ಪಡ್ಕೋಬೇಕು, ಯಾಕೆ ಪಡ್ಕೋಬೇಕು, ಯಾಕೆ ಪಡ್ಕೋಬೇಕು? ಈ ಪ್ರಶ್ನೆಗಳು ಸ್ವಾತಂತ್ರ್ಯ ಭಾರತ ನಮಗೆ ಪ್ರಶ್ನೆ ಉಂಟಾಗ್ತಾ ಹೊರತು ತಲೆ ಬಗ್ಗುವ ಕೆಲಸ ಮಾಡಲಿಲ್ಲ. ನೀವು ಎಲ್ಲಮ್ಮ, ಗಾಳಮ್ಮ, ಹುಲ್ಗಮ್ಮ, ಚಾಮುಂಡಿ ಎಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ತೀರಿ? ಕಣ್ಣು ಮುಚ್ಕೊಂಡು ಕೈ ಕೈ ಜೋಡಿಸಿ ಭಕ್ತಿಯಿಂದ ಬೇಡ್ತೀರಿ ಕೂತ್ಕೊಂಡು. ಅದರ ಸಂವಿಧಾನವನ್ನ ತಲೆ ಎತ್ತಿ ಕಣ್ಣು ತೆರೆದು ಹೋಗ್ಬೇಕು.
ಹಕ್ಕುಗಳನ್ನ ಪ್ರಬಲವಾಗಿ ಕಣ್ಣು ತೆರೆದು ಬಾಯಿ ತೆರೆದು ಕೇಳಬೇಕು. ನಾವು ಕೇಳ್ತಾ ಇಲ್ಲ. ದೇವರಲ್ಲಿ ಕೂತ್ಕೊಂಡು ಬೇಡವಾಗಿನೇ ತಲೆ ಮುಟ್ಟ ಬೇಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಅದರಿಂದ ದಲಿತ ಹಕ್ಕುಗಳು ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಇನ್ನೂ ಅದು ಮೌನವಾಗೇ ಇದೆ. ಮಾತಾಡಬೇಕಾದ್ರೂ ಮಾತಾಡ್ತಾನೆ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಶಿಕ್ಷಣ ಹಂಗಾಗಿದೆ. ಇವತ್ತು ಈ ರಾಜ್ಯ ಮಟ್ಟದ ಕಾರ್ಯಾಗಾರ ಇವತ್ತು ಮತ್ತು ನಾಳೆ ನಡೀತಾ ಇದೆ. ಇಲ್ಲಿ ಬಹಳ ಮುಖ್ಯವಾಗಿ ನಮಗೆ ಉದ್ಯೋಗ, ಶಿಕ್ಷಣ ಮತ್ತು ಮನೆ ನಿವೇಶನ, ಆಹಾರ ಎಲ್ಲ ಬಗ್ಗೆನೂ ಚರ್ಚೆ ಆಗುತ್ತೆ. ಸರಿ, ಬಹಳ ಮುಖ್ಯವಾಗಿ ಉದ್ಯೋಗ ಅಂದ್ರೆ ಏನು? ಇವತ್ತು ಮಾನವ ಹಕ್ಕುಗಳು ಸಂಬಂಧಪಟ್ಟಂಗೆ ಭಾರತ ಎಪ್ಪತ್ತೊಂಬತ್ತು ವರ್ಷದ ಪ್ರಜಾಪ್ರಭುತ್ವ ಭಾರತದಲ್ಲಿ ಉದ್ಯೋಗ ಅಂದ್ರೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಉದ್ಯೋಗ ಅಂದ್ರೆ ಏನು? ಕೇವಲ ಸ್ವಾತಂತ್ರ್ಯ ಭಾರತದ ಪ್ರಥಮ ತಲೆಮಾರಿನ ಒಂದಷ್ಟು ಶಿಕ್ಷಣವಂತರು ಒಂದು ಎಪ್ಪತ್ತೈದು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದರ ದಶಕದವರೆಗೆ ರಿಸರ್ವೇಶನ್ ಪಡ್ಕೊಂಡು ಉದ್ಯೋಗ ಪಡ್ಕೊಂಡ್ರು. ತೊಂಬತ್ತೈದರವರೆಗೆ ಭಾರತ ಸರ್ಕಾರ ಕೊಟ್ಟಂತ ಮೀಸಲಾತಿಯ ಆಧಾರದ ಮೇಲೆ ಉದ್ಯೋಗವನ್ನು ಪಡ್ಕೊಂಡು ಮೀಸಲಾತಿ ಪಡ್ಕೊಂಡಿಲ್ಲ ಅಂತ ಹೇಳ್ತಿಲ್ಲ. ಈ ಈ ಎರಡು ಸಾವಿರದ ಇಂದ ಭಾರತಕ್ಕೆ ದಾಳಿ ಮಾಡಿದ ಜಾಗತೀಕರಣ ಅಂತಿದೆಯಲ್ಲ, ಜಾಗತೀಕರಣ, ಇಂಡಸ್ಟ್ರಿ ಇಂಡಸ್ಟ್ರಿಯಲ್ ಜಾಗತೀಕರಣ, ಶೈಕ್ಷಣಿಕ ಜಾಗತೀಕರಣ, ಸಾಮಾಜಿಕ ಜಾಗತೀಕರಣ ಮತ್ತು ದೇಶದ ಒಳಗೆ ಮೌನವಾಗಿದ್ದಂಥ ಧರ್ಮದ ಜಾಗತೀಕರಣ. ಈ ಧರ್ಮದ ಜಾಗತೀಕರಣ ಬಂದ ಮೇಲೆ ನನ್ನ ಪಾಲು ಎಲ್ಲಿದೆ? ಇವತ್ತು ಉದ್ಯೋಗ ಅನ್ನುವುದು ಸರ್ಕಾರ ಸಂಸ್ಥೆಗಳು ಕಾಲ್ ಮಾಡ್ತಿರೋದು ಕೇವಲ ಎರಡು ಪರ್ಸೆಂಟು, ಐದು ಪರ್ಸೆಂಟು, ತೊಂಬತ್ತ ನಾಲ್ಕು ಪರ್ಸೆಂಟು ಖಾಸಗಿಯವರ ಸೊತ್ತಾಗಿದೆ. ಈ ಖಾಸಗಿಯವರ ಸೊತ್ತಲ್ಲಿ ನಾನು ನನ್ನ ತನವನ್ನ, ನನ್ನ ಮೀಸಲಾತಿಯನ್ನ, ನನ್ನ ಸ್ಥಳೀಯತೆಯನ್ನ, ನನ್ನ ಬಡತನವನ್ನ, ಶೋಷಣೆಯನ್ನ, ಆರ್ಥಿಕತೆಯನ್ನ ಇಟ್ಕೊಂಡು ಉದ್ಯೋಗ ಪಡ್ಕೊಳ್ಳೋಕೆ ಆಗ್ತಾನೆ ಇಲ್ಲ. ಇವತ್ತು ನೋಡಿ, ಸಿದ್ದರಾಮಯ್ಯನವರ ಸರ್ಕಾರ ಬಂದು ಇಷ್ಟು ವರ್ಷಗಳಾದ್ರೂ ಒಂದೇ ಒಂದು ದೊಡ್ಡ ಪೋಸ್ಟ್ ಕಾಲ್ ಮಾಡಿಲ್ಲ. ಕಾರಣ ಒಳ ಮೀಸಲಾತಿ ಸಮಸ್ಯೆ ಬಗೆಹರಿಬೇಕು ಅಂತ. ಎರಡೂವರೆ ವರ್ಷ ಆಯ್ತು, ಒಳ ಮೀಸಲಾತಿ ಸಮಸ್ಯೆ ಅಷ್ಟು ಇಷ್ಟು ಬಗೆಹರಿತು, ತೃಪ್ತಿಕರವಲ್ಲ, ಅಷ್ಟು ಇಷ್ಟು ಬಗೆಹರಿತು. ಇನ್ನು ಇವ್ರು ಕಾಲ್ ಮಾಡಿ ಅದು ಕೈಗೆ ಸಿಗೋವರೆಗೆ ಸರ್ಕಾರದ ಅವಧಿ ಮುಗಿದಿರ್ತದೆ. ಆದರೆ ಇಡೀ ಸರ್ಕಾರವನ್ನು ನಿಯಂತ್ರಣ ಮಾಡುವಂತ ಖಾಸಗಿ ಉದ್ಯೋಗ ಸಂಸ್ಥೆಗಳಿವೆಲ್ಲ, ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಖಾಸಗಿ I T B T ಸಂಸ್ಥೆಗಳು, ಇವು ಯಾವುದಕ್ಕೂ ಸಹ ಮೀಸಲಾತಿ ಇಲ್ಲ ಅಂದಮೇಲೆ, ಇದು ಯಾವುದಕ್ಕೂ ಸಹ ನನ್ನ ಪಾತ್ರ, ನನ್ನ ಮೀಸಲಾತಿಯನ್ನ ಉದ್ಯೋಗ ಇಲ್ಲ ಅಂದಮೇಲೆ ನಾನು ಯಾವ ಉದ್ಯೋಗವನ್ನು ಬಯಸ್ತಾ ಇದ್ದೀನಿ ಈ ಪ್ರಜಾಪ್ರಭುತ್ವ ಭಾರತದಲ್ಲಿ? ನನಗೆ ಯಾವ ಉದ್ಯೋಗ ಸಿಗ್ತಾ ಇದೆ ಈ ಪ್ರಜಾಪ್ರಭುತ್ವ ಭಾರತದಲ್ಲಿ? ಯಾರು ಉದ್ಯೋಗವನ್ನ ಸೃಷ್ಟಿ ಮಾಡಿಕೊಂಡು ಯಾರು ಉದ್ಯೋಗವನ್ನ ತಮ್ಮ ಅಧಿಪತ್ಯ ಮಾಡ್ಕೊಂಡಿದ್ರಲ್ಲ ಅವರೇ ಮೆರಿತಾ ಇದ್ದಾರೆ. ಒನ್ಸ್ ಅಗೇನ್ ನಾನು ಆ ಕಂಪ್ನಿ ಕೆಲಸ ಕೊಂಡ್ರು ಹಿಂದೆ ಗೌಡರು ಮನೇಲಿ ಜೀತ ಮಾಡ್ತಿದ್ದ ಮಾದರಿಯಲ್ಲಿ ಜೀತ ಮಾಡ್ಬೇಕಾದ ಪರಿಸ್ಥಿತಿ ಬಂದಿದೆ. ಅಲ್ಲಿ ರಿಸರ್ವೇಶನ್ ಇಲ್ಲ, ಮಾನವ ಸಂವಿಧಾನವಾಗಿರುವಂತಹ ದಲಿತರ ಮೂಲಭೂತ ಹಕ್ಕುಗಳ ಪ್ರತಿಪಾದನೆ ಮಾಡಂಗಿಲ್ಲ, ಅಟ್ರಾಸಿಟೀಸ್ ಕೇಸ್ ಆಗಂಗಿಲ್ಲ, ಬಾಂಡು ಬರ್ಸ್ಕೊಂಡಿರ್ತಾರೆ ನಿಮ್ಮ ಹತ್ರ, ಬಾಂಡು ಬರ್ಸ್ಕೊಂಡಿರ್ತಾರೆ ನಿಮ್ಮ ಹತ್ರ, ಅಟ್ರಾಸಿಟೀಸ್ ಕೇಸ್ ಆಗಂಗಿಲ್ಲ. ಒಂದು ರೀತಿ ಆಧುನಿಕ ಜೀತಗಾರಿಕೆ.
ಒಂದು ರೀತಿ ಪ್ಯಾಂಟು, ಶರ್ಟು, ಕೋಟು, ಟೈ ಹಾಕೊಂಡು ಜೀತಗಾರಿಕೆ. ಈ ಜೀತಗಾರಿಕೆ ನನ್ನ ತಾತ ಮುತ್ತಾತ ಮಾಡೋ ಜೀತಗಾರಿಕೆಗಿಂತಲೂ ಭಯಂಕರ. ಯಾಕಂದ್ರೆ ಇದು ಶಿಕ್ಷಣದ ಜೀತಗಾರಿಕೆ, ಅದು ಅಶಿಕ್ಷಣದ ಜೀತಗಾರಿಕೆ. ಅಶಿಕ್ಷಣ ಜೀತಗಾರಿಕೆ ಒಂದು ರಿಲೇಷನ್ ಇತ್ತು, ಆದರೆ ಈ ಶಿಕ್ಷಣದ ಜೀತಗಾರಿಕೆ ಇದೆಯಲ್ಲ, ಅದು ಕಂಡು ಕೇಳದ ಭೀಕರವಾದಂತಹ ಒಂದು ಜೀತಗಾರಿಕೆಯಲ್ಲಿ ದಲಿತ ಸಮುದಾಯ ಸಿಲುಕಿದೆ, ದಲಿತ ಸಮಾಜ ಸಿಲುಕಿದೆ, ದಲಿತ ಮಹಿಳೆಯರು ಸಿಲುಕಿದ್ದಾರೆ. ಇವತ್ತು.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಂತಹ ಯು ಬಸವರಾಜ್ ಅವರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಲವು ಮಾತುಗಳನ್ನು ಹೇಳಿದರು. ಬನ್ನಿ, ಅವರ ಮಾತುಗಳನ್ನು ಕೂಡ ಕೇಳ್ಕೊಂಡು ಬರೋಣ.
ದೌರ್ಜನ್ಯದ ದೇವದಾಸಿ ಪದ್ಧತಿಗೆ ಯಾರಪ್ಪ ಕಾರಣ ಅಂತ ಹೇಳಿದ್ರೆ ದೇವದಾಸಿ ತಾಯಂದ್ರು ಮತ್ತು ಅವರ ಕುಟುಂಬದ ಸದಸ್ಯರೇ ಅಂತ ಹೇಳಿ ಅವ್ರ ಕಡೆ ಬೆನ್ನ ಮಾಡ್ತಕ್ಕಂಥ ಇವತ್ತು ದಲಿತ ವಿರೋಧಿಯಾಗಿರ್ತಕ್ಕಂಥ, ಮಹಿಳೆಯರ ವಿರೋಧಿಯಾಗಿರ್ತಕ್ಕಂಥ ಕಾಯ್ದೆ ಇದು ವಾಪಸ್ ತಗೊಳ್ಳಿ ಅಂತ ನಾನು ಇಷ್ಟಪಡ್ತೀನಿ. ಅಲ್ಲಿಂದ ಇಲ್ಲಿವರೆಗೆ ಸರ್ಕಾರಕ್ಕೆ ಅರ್ಥ ಮಾಡ್ಕೊಳ್ಳಿಕ್ಕೆ ಎರಡ್ ಸಾವಿರದಿಂದ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸಮಯ ಬೇಕಾಯಿತು. ಈಗ ನಮ್ಮೆಲ್ಲ ಹೋರಾಟಕ್ಕೆ ಮಣಿದು ಸರ್ಕಾರ ಈಗ ಅದರಲ್ಲಿ ಬದಲಾವಣೆಯನ್ನು ಮಾಡಿದ್ದಾರೆ. ದೌರ್ಜನ್ಯದ ದೇವದಾಸಿ ಪದ್ಧತಿಗೆ ಸಾಮಾಜಿಕ ದೌರ್ಜನ್ಯ ಕಾರಣ, ದೌರ್ಜನ್ಯದ ದೇವದಾಸಿ ಪದ್ಧತಿಯ ಫಲಾನುಭವಿಗಳಿಗೆ ಹೊಣೆಗಾರಿಕೆಯನ್ನು ನಿಗದಿ ಮಾಡಬೇಕು ಅಂತ ನಾವೇನ್ ಕೇಳ್ತಾ ಇದ್ವಿ, ಅದನ್ನ ಇವತ್ತು ರಾಜ್ಯ ಸರ್ಕಾರ ಒಪ್ಪಿಕೊಂಡು ಹಳೆಯ ಕಾಯ್ದೆಗಳನ್ನ ರದ್ದು ಮಾಡಿ ಹೊಸದೊಂದು ಎರಡ್ ಸಾವಿರದ ಇಪ್ಪತ್ತೈದರ ಕಾಯ್ದೆಯನ್ನ ಇವತ್ತು ಅಂಗೀಕಾರ ಮಾಡಿಸೋದಕ್ಕೆ ನಮಗೆ ಸಾಧ್ಯ ಆಗಿದೆ ಅಂದ್ರೆ ಅದು ಕರ್ನಾಟಕದ ಎಲ್ಲ ದೇವದಾಸಿ ತಾಯಂದ್ರು, ಅವರ ಮಕ್ಕಳು ಮತ್ತೆ ಎಲ್ಲ ದಲಿತ ಸಮುದಾಯದ ನಾಯಕರು, ಡಿ ಎಚ್ ಎಸ್ ಮತ್ತು ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನೆ ಸಂಘಕ್ಕೆ ಸಿಕ್ಕಿರ್ತಕ್ಕಂಥ ದೊಡ್ಡ ಜಯ ಅಂತ ಹೇಳಿ ನಾನು ಭಾವಿಸ್ತೇನೆ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಿರಿಯ ಸಾಹಿತಿಗಳಾಗಿರುವಂತಹ ಹುರ್ಕಡ್ಲಿ ಶಿವಕುಮಾರ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನಾಡಿದ್ದಾರೆ. ಬನ್ನಿ, ಅವರು ಹೇಳಿದ ಮಾತುಗಳನ್ನು ಕೇಳ್ಕೊಂಡು ಬರೋಣ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಮೂರು ಗುರಿಗಳನ್ನ ನಮಗೆ ನೀಡಿದ್ದಾರೆ. ಅವರು ನಮ್ಮ ದೇಶದ ಸಂವಿಧಾನವನ್ನು ನೀಡಿರ್ತಕ್ಕಂಥ ಬಹಳ ದೊಡ್ಡ ಹೋರಾಟಗಾರರು, ದಲಿತರ ಸೂರ್ಯ ಅಂತೇಳಿ ನಾವು ಅವ್ರನ್ನ ಕರಿತೀವಿ. ದಲಿತರ ಒಂದು ಉದ್ಧಾರಕ್ಕಾಗಿಯೇ ತಮ್ಮ ಬದುಕನ್ನೇ ಪಣವಾಗಿರ್ತಕ್ಕಂಥ ಮಹನೀಯರಂತ ಕೂಡ ನಾವು ಅವ್ರನ್ನ ಗೌರವಿಸ್ತೀವಿ. ಆದ್ರೆ ಅಂತ ಒಬ್ಬ ದೊಡ್ಡ ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮೂರು ಗುರಿಗಳನ್ನು ನಮಗೆ ಕೊಟ್ಟರು ಅನ್ನೋದನ್ನು ನಾನು ಸ್ವಲ್ಪ ಸ್ವಲ್ಪದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಮೊದಲನೇದಾಗಿ ಶಿಕ್ಷಣ, ಎರಡನೇದಾಗಿ ಸಂಘಟನೆ, ಮೂರನೇದಾಗಿ ಹೋರಾಟ ಅನ್ನೋ ಈ ಮೂರು ಗುರಿಗಳನ್ನು ಅವರು ಕೊಟ್ಟಿದ್ದಾರೆ. ಆದರೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳ ಆದರೂ ಕೂಡ ನಾವು ಒಂದಕ್ಕನ್ನು ಒಂದನ್ನು ಮಾತ್ರ ಇನ್ನೂ ಪೂರ್ಣವಾಗಿ ತಲುಪಲಿಕ್ಕಾಗಿಲ್ಲ. ಶಿಕ್ಷಣವನ್ನೇ ನಾವು ಇನ್ನೂ ಪೂರ್ಣವಾಗಿ ಪಡ್ಕೊಳ್ಳಿಕ್ಕಾಗಿಲ್ಲ. ಇನ್ನು ಸಂಘಟನೆ ಮತ್ತು ಹೋರಾಟ ನಾವು ಇನ್ನೂ ಸ್ವಲ್ಪ ಬಹಳ ದೂರನೇ ಇರೋದು ಅಂತ ನಮಗೆ ಅನಿಸ್ತಾ ಇದೆ. ಆದರೆ ಶಿಕ್ಷಣ, ಸಂಘಟನೆ, ಹೋರಾಟ ಇವು ಮೂರು ಕೂಡ ನಡೆದ ಹೊರತು ದಲಿತ ಸಮುದಾಯಕ್ಕೆ ಒಂದು ನ್ಯಾಯ ಅನ್ನೋದು ಸಿಕ್ಕದೇ ಇಲ್ಲ ಅನ್ನೋದು ನನಗೆ ದೃಢವಾಗಿರ್ತಕ್ಕಂಥ ಒಂದು ನಂಬಿಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಉಪನ್ಯಾಸಕರಾದಂತಹ ಅಕ್ಕಿ ಬಸವೇಶ್ ಸರ್ ಅವರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನಾಡಿದ್ದರು. ಬನ್ನಿ, ಅವರು ಮಾತನಾಡಿದ ವಿಚಾರಗಳನ್ನ ತಿಳ್ಕೊಂಬರೋಣ.
ದುರಂತ ಏನಂದ್ರೆ, ದಲಿತ ಪರವಾದಂತಹ ಜೀವನ ಕ್ರಮಗಳಿಲ್ಲ. ಚಿಂತನೆ ಬೇರೆ, ಅಧ್ಯಯನ ಬೇರೆ, ಜೀವನ ಕ್ರಮಗಳು ಬೇರೆ. ಆಕ್ಚುಲಿ ಅಂದ್ರೆ ಕೇವಲ ಚಿಂತನೆಗಳು ಅಧ್ಯಯನಗಳಿಂದ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದ್ರ ಆಚೆಗೆ ಇವತ್ತು ದಲಿತ ಪರವಾದಂತ ಜೀವನ ಕ್ರಮಗಳು ಇದ್ರೆ ಒಂದಿಷ್ಟು ಏನೋ ಬದಲಾವಣೆ ಆಗ್ಬೋದು ಅಂತ ನಂದೊಂದು ಅಭಿಪ್ರಾಯ. ಇದೆಲ್ಲದರ ಆಚೆಗೆ ಯಾಕೆ ಈ ರೀತಿ ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೀತಾ ಇದೆ ಅಂತಂದ್ರೆ, ಬಹುಶಃ ಆ ದೌರ್ಜನ್ಯಗಳನ್ನು ತಡೆಗಟ್ಟಲಿಕ್ಕೆ ಇರ್ತಕ್ಕಂಥ ಒಂದು ಮಾರ್ಗ ಇವತ್ತು ಸಂವಿಧಾನ ರಕ್ಷಣೆ ಮಾಡ್ಲಿಕ್ಕೆ ಸಂವಿಧಾನ ಇದೆ ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಅದೆಲ್ಲದರ ಆಚೆಗೆ ನಾವು ತಿಳ್ಕೋಬೇಕಾಗಿದ್ದು ಏನಂತಂದ್ರೆ, ದಲಿತರ ಮೇಲಿನ ದೌರ್ಜನ್ಯವನ್ನ ತಡೆಗಟ್ಟಲಿಕ್ಕೆ ಅಥವಾ ಹಕ್ಕುಗಳ ರಕ್ಷಣೆ ಮಾಡ್ಲಿಕ್ಕೆ ಕೇವಲ ದಲಿತರು ಓಡಾಡ್ಬೇಕಂತಕ್ಕಂಥ ಪ್ರಜ್ಞೆ ಇದೆಯಲ್ಲ, ಅದು ಬಹಳ ಅಪಾಯಕಾರಿ ಪ್ರಜ್ಞೆ ಅಂತ. ಸೊ ಅದು ಎಲ್ಲಾ ಎಲ್ಲ ಸಮುದಾಯಗಳಿರ್ಲಿ ಅಥವಾ ಯಾರೇ ಇರಲಿ, ಈ ದೇಶದ ಪ್ರತಿಯೊಬ್ಬ ನಾಗರಿಕ ಏನ್ ಅಂತ ಕರಿತೀವಲ್ಲ ನಾವು, ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ ಅದು. ಸಂವಿಧಾನವನ್ನೇನೋ ಬಾಬಾ ಸಾಹೇಬ್ ಬರೆದಿಟ್ಟೋಗಿದ್ದಾರೆ, ಆದ್ರೆ ಅದನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥ ಜಾಗದಲ್ಲಿ ಏನು ಇದಾರಲ್ಲ, ಕೆಲಸ ಮಾಡೋರು ಇದಾರಲ್ಲ ಅನುಷ್ಠಾನಕ್ಕೆ ತರುವಲ್ಲಿ, ಸೊ ಅವರೆಲ್ಲರ ಮನಸ್ಥಿತಿಗಳು ಏಕತೆಯಿಂದ ಕೂಡಿಲ್ಲ. ಅಲ್ಲಿ ಕೂಡ ಬಹಳಷ್ಟು ಭಿನ್ನತೆಗಳಿವೆ, ಅಲ್ಲಿ ಕೂಡ ದೋಷಗಳಿವೆ, ಅಲ್ಲಿ ಕೂಡ ಅವರು ಅಂತವ್ರ ಮನಸ್ಸುಗಳು ಮಲಿನ ಆಗಿದೆ. ಅದು ಜಾತಿಯ ಪ್ರಜ್ಞೆಯಿಂದ ಆಗಿರ್ಬೋದು ಅಥವಾ ಬೇರೆ ಬೇರೆ ಸಾಂಪ್ರದಾಯಿಕ ಪ್ರಜ್ಞೆಗಳಿಂದ ಇವತ್ತು ಆ ಎಲ್ಲ ಮನಸ್ಸುಗಳು ಇವತ್ತೇನಾಗಿದೆ, ಮಲಿನ ಆಗಿದೆ. ಸೊ ಹಾಗಾಗಿ ಸಂಘಟಿತರಾಗಿ ಹೋರಾಡುವುದು ಇವತ್ತಿನ ಬಹಳ ದೊಡ್ಡ ತುರ್ತುಗಳಲ್ಲಿ ಒಂದು. ಆ ನಿಟ್ಟಿನಲ್ಲಿ ಇವತ್ತು ದಲಿತ ಹಕ್ಕುಗಳ ಸಮಿತಿ ಆ, ಈ ತರದ ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಾಗಾರದ ಉದ್ಘಾಟನೆ ಮಾಡಿ ಜನಜಾಗೃತಿಯನ್ನು ಮೂಡಿಸ್ತಾ, ನಮ್ಮ ಜನಗಳಲ್ಲಿ ಮತ್ತೆ ಈ ತರದ ಒಂದು ಹೋರಾಟದ ಪ್ರಜ್ಞೆಯನ್ನು ಬೆಳೆಸ್ತಾ ಏನು ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಖುಷಿ ಸಂಗತಿ ಅಂತ ಹೇಳ್ತಾ,
ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಮತ್ತು ಮಹಿಳಾ ಹೋರಾಟಗಾರ್ತಿ ಆಗಿರುವಂತಹ ಮಾಳಮ್ಮನವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಿದರು. ಬನ್ನಿ, ಅವರು ಹೇಳಿದಂಥ ಮಾತುಗಳು ಏನು ಅನ್ನೋದನ್ನು ಕೇಳ್ಕೊಂಡು ಬರೋಣ.
ಎರಡು ದಿನದ ರಾಜ್ಯ ಮಟ್ಟದ ಅಧ್ಯಯನ ಶಿಬಿರ ಮಾಡಬೇಕು ಅಂತಂದೇಳಿ ಹಗರಿಬೊಮ್ಮನಹಳ್ಳಿ ಒಳಗಡೆ ಮಾಡಬೇಕು ಅಂತಂದಾಗ ಬಹಳ ಖುಷಿ ಖುಷಿಯಾಗಿ ನಾವು ಒಪ್ಕೊಂಡು ಇದನ್ನ ಮಾಡಲೇಬೇಕು ಅಂತಂದೇಳಿ ಬಂದಿರತಕ್ಕಂಥದ್ದು. ಎರಡು ಕಾರಣ. ಏನು ಎರಡು ಕಾರಣ? ಅಂಗನವಾಡಿ ಹೋರಾಟ ಮಾಡ್ಕೊಂಡು ಅಂಗನವಾಡಿ ಹೆಣ್ಣು ಮಕ್ಕಳು ಅಂಗನವಾಡಿ ಕೂಡ ತೆಗಿಬೇಕು, ಅಂಗನವಾಡಿ ಬೇಡ ಅಂತೇಳಿ ಇವತ್ತು ಅಂಗನವಾಡಿಯಲ್ಲಿ P K G L K G ಬೇಕು ಅಂತಂದೇಳಿ ಆ ಅಂಗನವಾಡಿ ಕೇಂದ್ರಗಳನ್ನು ಉಳಿಸ್ಕೊಳ್ತಕ್ಕಂಥದ್ದು ಹೋರಾಟ ಮಾಡೋದ್ರ ಮೂಲಕ ನಾನು ಏನ್ ಹೇಳಕ್ ಹೋಗ್ತೀನಿ ಅಂತಂದು ಹೇಳಿದ್ರೆ, ಇವತ್ತು ಹೆಣ್ಣು ಪುರುಷರಿಗೆ ಅರ್ಧದಷ್ಟು ಹೆಣ್ಮಕ್ಳಿದೀವಿ ನಾವು. ಅತ್ಯಂತ ಕಷ್ಟ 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 ಕಡೆ ಹೆಣ್ಮಕ್ಳು ಎರಡನೇ ದರ್ಜೆಯ ಪ್ರಜೆಯಾಗಿ ನಾವು ಬದುಕ್ತಾ ಇದೀವಿ. ನಮಗಾಗಿರ್ತಕ್ಕಂಥ ಒಂದು ಸ್ವಾತಂತ್ರ್ಯ ಇಲ್ಲ. ಬಹಳ ಸೂಕ್ಷ್ಮವಾದಂತ ವಿಚಾರಗಳನ್ನು ನಾನು ಗಮನಿಸ್ತಾ ಇದ್ದೀನಿ. ಬಹಳ ಸೂಕ್ಷ್ಮವಾದಂತ ವಿಚಾರಗಳು ಏನು ಅಂತಂದು ಹೇಳಿದ್ರೆ, ಇವತ್ತು ಊಟ ತಿಂಡಿ ಬಟ್ಟಿದಲ್ಲ, ಅಸ್ಪೃಶ್ಯತೆ ಆಚರಣೆ ಅನ್ನೋದೈತಲ್ಲ, ಅಸ್ಪೃಶ್ಯತೆ ಆಚರಣೆ ಅದು ಎಷ್ಟೊಂದು ಕ್ರೂರವಾಗಿ ಇರ್ತೈತಿ ಅನ್ನೋದಾದ್ರೆ ನಮ್ಗೆ ಎಷ್ಟು ಬೇಜಾರಾಗ್ತತಿ. ನಮ್ಗೆಲ್ಲ ಕೂಡ ಮನುಷ್ಯರಲ್ಲಾರದ ರೀತಿಯಲ್ಲಿ ನೋಡ್ತಕ್ಕಂಥದ್ದು. ನಮ್ಮನ್ನ ನಾಯಿ, ಬೆಕ್ಕು, ಕುರಿ, ಕೋಳಿ ಎಲ್ಲವೂ ಕೂಡ ಒಳಗಡೆ ಕರ್ ಕರ್ಕಂತಾರೆ. ಆದ್ರೆ ನಮ್ಮನ್ನ ಬರಬಾರ್ದು ಅಂತ ಹೇಳ್ತಾರೆ. ಇದು ಬಹಳ ಸೂಕ್ಷ್ಮವಾದಂತ ವಿಚಾರ ಮತ್ತೆ ಬಹಳ ಸೂಕ್ಷ್ಮವಾದ ಮನಸ್ಸುಗಳಿಗೆ ಇದು ತುಂಬಾ ನೋವು ಕೊಡ್ತಕ್ಕಂಥ ಒಂದು ವಿಚಾರ. ಇದನ್ನು ನಾವು ಎಂದೂ ಕೂಡ ಒಪ್ಪಕ್ ಸಾಧ್ಯನೇ ಇಲ್ಲ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಹೆಸರಾಂತ ಗಾಯಕರು ಮತ್ತು ಹೋರಾಟಗಾರರು ಆಗಿರುವಂತಹ ನಾಗರಾಜ್ ಪತ್ತಾರ್ ಸರ್ ಅವರು ಕೂಡ ನಾಲ್ಕು ಮಾತುಗಳನ್ನು ಹೇಳಿದ್ದಾರೆ. ಬನ್ನಿ, ಅವ್ರು ಏನು ಮಾತನಾಡಿದ್ದಾರೆ ಕೇಳ್ಕೊಂಡು ಬರೋಣ.
ಸರ್ವತಂತ್ರ ಸ್ವತಂತ್ರ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಹೇಳಿ ನಾವೆಲ್ಲ ಸಂವಿಧಾನದಲ್ಲಿ ಓದ್ತೇವೆ. ಆದ್ರೆ ವಾಸ್ತವವಾಗಿ ಯಾವುದೂ ಇಲ್ಲ ಅನ್ನೋದು ಇಲ್ಲಿ ಬಂದಿರತಕ್ಕಂಥ ಒಂದು ಅಭಿಪ್ರಾಯ. ಭಿನ್ನ ಭೇದವ ಮಾಡಬ್ಯಾಡಿ, ಇದರ ಉನ್ನತತನವ ಚೆನ್ನಾಗಿ ಕೇಳಿರಿ. ಭಿನ್ನ ಭೇದವ ಮಾಡಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಜಂಬಾಯ್ ನಾಯಕ್ ಸರ್ ಅವರು ಕೂಡ ಕೆಲವು ಮಾತುಗಳನ್ನು ಹೇಳಿದ್ದಾರೆ. ಬನ್ನಿ, ಅವ್ರು ಏನು ಮಾತನಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಕೇಳ್ಕೊಂಡು ಬರೋಣ.
ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ. ಎಪ್ಪತ್ತೆಂಟು ವರ್ಷ ಆಗಿದ್ದು ಕೂಡ ಇವತ್ತು ಕೂಡ ದಲಿತರ ಸಮಸ್ಯೆಗಳು ಬಗೆಹರಿದಿಲ್ಲ. ಯಾಕೆ ಅನ್ನುವಂಥ ಕಾರಣಕ್ಕೋಸ್ಕರ ನಮ್ಮ ಜನರಿಗೆ ತಿಳುವಳಿಕೆ ಕೊಡಬೇಕು, ತರಬೇತಿ ಕೊಡಬೇಕು, ಅವರ ಹಕ್ಕಿಗಾಗಿ ಹೋರಾಟ ಮಾಡುವಂತ ಒಂದು ಆಂದೋಲನ ಕಟ್ಟಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ತರಬೇತಿಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸೋತಿಯವರು ಮಾತಾಡ್ತಾ ಹೇಳ್ತಾ ಇದ್ದಾರೆ, ಎರಡೂವರೆ ಸಾವಿರ ನಾವು ವರ್ಷಗಳವರೆಗೆ ಎರಡೂವರೆ ಸಾವಿರ ವರ್ಷಗಳವರೆಗೆ ಕೂಡ ನಾವು ಎಲ್ಲ ಒಂದು ಜೀತದ ಹಕ್ಕನ್ನು ನಾವು ಪಡೆದಿದ್ದೀವಿ. ದಲಿತರಿಗೆಲ್ಲ ನಾವು ನಾವು ಏನೋ ಮೀಸಲಾತಿಯನ್ನು ಕೊಟ್ಟಿದ್ದೀವಿ, ಅವರಿಗೆ ಒಂದು ಭೂಮಿ ಕೊಟ್ಟಿದ್ದೀವಿ, ಅವರಿಗೆ ಪೆನ್ಷನ್ ಕೊಟ್ಟಿದ್ದೀವಿ.
ಅಮ್ಮ ಆರಾಮಿದ್ದೀರಮ್ಮ?
ಅಂದ್ರೆ ಏನಂತಂದ್ರೆ ದಲಿತರಿಗೆ ಸಿಗಬೇಕಾದದ್ದು ಹೇಗೆ ಅದು ಸಿಗ್ತಾ ಇಲ್ಲ. ನಾವು.
ಹಗರಿಬೊಮ್ಮನಹಳ್ಳಿಯ ವಿಶೇಷ ಎಂಬ ಪಟ್ಟಿಯಲ್ಲಿ ರಾಜ್ಯ ಮಟ್ಟದ ತರಬೇತಿ ಕಾರ್ಯಾಗಾರವನ್ನು ನೆರವೇರಿಸಿದಂತಹ ಹದಿನಾಲ್ಕು ಹದಿನೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ದಿನ ವಿಶೇಷವಾಗಿ ಕಂಡುಬರ್ತದೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಎಲ್ಲ ಸಂಘಟಕರಿಗೂ ಮತ್ತು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನಿರ್ವಹಿಸಿಕೊಟ್ಟಂತಹ ಚಂದ್ರು ಅವರಿಗೂ, ಆ ಕಾರ್ಯಕ್ರಮದ ಬೇರೆ ಬೇರೆ ರೀತಿಯಲ್ಲಿ ಸಹಕಾರ ಮಾಡಿದಂಥ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.